ಫಸ್ಟ್ ಒಂದು ಗಂಟೆ ಆಫೀಸ್ ಬಂದು ಬಾದಾಮ್ ಗೋಂದ್ ಅಂತೇಳಿ. ಆಮೇಲೆ ಈಗ ಆನಂದ್. Hi friends, welcome back to the channel Manjushri general and kitchen. Hi so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಸುಮಾರು ಒಂದು ಗಂಟೆ ಹದಿನೈದು ನಿಮಿಷ ಆಗೈತಿ ಈಗ ವ್ಲಾಗ್ ಶುರು ಮಾಡ್ಕೊಂಡಿನಿ. ಬೆಳಗ್ಗೆಯಿಂದ ಮನೆ ಕೆಲಸ ಎಲ್ಲ ಹೆಣ್ಮಕ್ಳದು ಗೊತ್ತಲ್ಲ. ಸೊ ಮನೆ ಕೆಲಸ ಗಡಿಬಿಡಿ ಒಳಗೆ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಖಂಡಿತ ನಾನು ನೀವೆಲ್ಲ ಕೇಳ್ತಿರ್ತೀರಿ, ಮಾರ್ನಿಂಗ್ ಟು ನೈಟ್ವರೆಗೂ ರುಟೀನ್, ಈವ್ನಿಂಗ್ವರೆಗೂ ರುಟೀನ್ ಯಾವ ರೀತಿ ಇರ್ತೈತೆ ಶೇರ್ ಮಾಡಿರಿ ಅಂತ ಭಾಳ ಸಲ ಶೇರ್ ಮಾಡೀನಿ, ಆದರೂ ಕೇಳಿರ್ತೀರಿ. ಖಂಡಿತ ಮತ್ತೆ ಶೇರ್ ಮಾಡ್ತೀನಿ ಅಂತ. ಇವತ್ತು ನಾನು ಈಗ ಮಧ್ಯಾಹ್ನದಿಂದ ನನ್ನ ರುಟೀನ್ ಯಾವ ರೀತಿ ಇರ್ತೈತೆ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ಸ್ಕಿಪ್ ಮಾಡ್ಲಾರ ಎಂಡ್ವರೆಗೂ ನೋಡಿರಿ. ಹೊಸಬ್ ನೋಡಾತಿದ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಎಂಡ್ವರೆಗೂ ನೋಡಿ ಇಷ್ಟ ಆಗಿದ್ರೆ ಶೇರ್ ಮಾಡಿರಿ. ಓಕೆ, ಬರ್ರಿ ವ್ಲಾಗ್ ಶುರು ಮಾಡೋಣಂತ ನೋಡೋಣಂತ ಇವತ್ತು ಹೆಂಗೆ ಹೆಂಗೆ ಹೋಗ್ತೈತಿ ಏನು ಅಂತ ಅಂತೇಳಿ. ಆಮೇಲೆ ಭಾಳ ಜನ ಹೋಮ್ ಟೂರ್ ಮಾಡಿರಿ ಅಂತ ಹೇಳತ್ತೀರಿ. ಖಂಡಿತ ಹೋಮ್ ಟೂರ್ ಮಾಡ್ತೀನಿ ಇದೇ ವಾರದಲ್ಲಿನೇ. ನಮ್ಮ two B H K house rent house home tour ಯಾವ ರೀತಿ ಇರ್ತೈತೆ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಅಂತ. ಮತ್ತು ಯಾರೋ ಕೇಳತ್ತಿದ್ರು ನನಗೆ, ನೀವು ಇರೋದು ಸ್ವಂತ ಮನೆ ಅಂತ ಸ್ವಂತ ಮನೇನ ಅಂತ. ಈಗ ನಾವು ಹಸ್ಬೆಂಡ್ ಎಲ್ಲಂದ್ರೂ ಬೇರೆ ಕಂಪ್ನಿ ಆಫರ್, ಒಳ್ಳೆ ಆಫರ್ ಬಂತು ಅಂತಂದ್ರೆ ನಾವು ಇಲ್ಲಿಂದ ಮತ್ತೆ ಆ ಕಡೆ ಶಿಫ್ಟ್ ಆಗ್ತಿರ್ತೀವಿ. ಅದೇ ರೀತಿ ಆಗೈತಿ ಈಗಂತೂ ಒಂದು ಮೂರ್ನಾಲ್ಕು ವರ್ಷದಾಗ. ಸೊ ಹಂಗಾಗಿ ಸ್ವ ಹೋದ ಕಡೆ ಎಲ್ಲ ಸ್ವಂತ ಮನೆ ಮಾಡೋಕ್ಕಾಗಲ್ಲ, ಬಾಡಿಗೆ ಮನೆಯೊಳಗೆ ಇರಬೇಕಾಗ್ತೈತಿ. ಸ್ವಂತ ಮನೆ ಅದಾವ ಊರಾಗ, ಇಲ್ಲಿ ನಾವಿರೋದು ಬಾಡಿಗೆ ಮನೆಯೊಳಗೆ. ಕ್ಲಾರಿಟಿ ಸಿಕ್ತಂತ ಅನ್ಕೊತೀನಿ. ಈ ರೆಂಟ್ ರೆಂಟ್ ಹೌಸ್ ಏನೈತಲ್ಲ ಹೋಮ್ ಟೂರು ಖಂಡಿತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಂತ. ಈ ಅಂದ್ರೆ ಯಾವ ರೀತಿ ನಾನು ಇಟ್ಕೊಂಡಿನಿ ಮನೆ ಅನ್ನೋದನ್ನು ಅದು ಶೇರ್ ಮಾಡ್ತೀನಿ. ಬಾಡಿಗೆ ಮನೆ ಅಂದ ತಕ್ಷಣ ಹೆಂಗೆ ಹೆಂಗೋ ಇಟ್ಕೊಳಕ್ಕಾಗಲ್ಲಲ್ಲ, ನಮ್ಮ ಸ್ವಂತ ಮನೆ ಥರನೇ ಇಟ್ಕೋಬೇಕಾಗ್ತೈತಿ. ಸೊ ಅದೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಆಮೇಲೆ ಬ್ಯಾಸ್ಗೆ ಸ್ಟಾರ್ಟ್ ಆದ ತಕ್ಷಣ ಸಬ್ಜಾ ಸೀಡ್ಸ್ ಕುಡಿಬೇಕು, ತಂಪು ನಮ್ಮ ದೇಹಕ್ಕೆ ಅಂತೇಳಿ ಸುಮಾರು ಜನ ಹೇಳ್ತಿರ್ತಾರೆ. ಅದಕ್ಕಿಂತ ಮುಖ್ಯವಾದ ಪ್ರಾಡಕ್ಟ್ ಇನ್ನೊಂದೈತಿ. ಸೊ ಇದು ಇದಕ್ಕೆ ಗೋಂದ್ ಗೋಂದ್ ಅಂತ ಕರೀತಾರೆ. ಗೋಂದ್ ಅಂತ ಹೇಳಿ ಈ ರೀತಿ ಇರ್ತೈತಿ, ಬಾದಾಮ್ ಗೋಂದ್ ಅಂತೇಳಿ. ಆಮೇಲೆ ಈಗ ಬಾಣಂತಿಯರಿಗೆ ಕೊಬ್ಬರಿ ಖಾರದಾಗ ಆಮೇಲೆ ಡ್ರೈ ಫ್ರೂಟ್ಸ್ ಲಡ್ಡು ಅದ್ರೊಳಗೆ ಹಾಕಿ ಮಾಡ್ತಾರಲ್ಲ, ಅದು ಇದು ಸೇಮ್ ಅಲ್ಲ, ಅದೇ ಬೇರೆ ಇದೇ ಬೇರೆ. ಸೊ ಇದು ಬಾದಾಮ್ ಗೋಂದ್ ಅಂತೇಳಿ ಒಂದು ಮೂರ ಮೂರ್ನಾಲ್ಕು ಒಂದು ಬಾಕ್ಸ್ ಒಳಗೆ ಒಂದು ಎಂಟು ಗಂಟೆ ನೆನೆ ಇಟ್ಟು ನಾವು ಜ್ಯೂಸ್ ಜೊತೆ, ಐಸ್ ಕ್ರೀಮು ಅಥವಾ ನಾವು ಮಜ್ಜಿಗೆ ಜೊತೆ, ನೀರು ಜೊತೆನೂ ಕೂಡ ಹಾಗೆ ಕುಡಿಬೋದು. ಇದರಿಂದ ಬಾಡಿ ತಂಪಾಗಿರ್ತೈತಿ. ಆಮೇಲೆ ಈ ಮೂಲವ್ಯಾಧಿ ಅದೆಲ್ಲ ಪ್ರಾಬ್ಲಮ್ಸ್ ಇರುತ್ತಲ್ಲ, ಅದೆಲ್ಲ ಸಾಲ್ವ್ ಆಗ್ತೈತಿ. ಮತ್ತು ಡೈಜೆಷನ್ ಪವರ್ ಕೂಡ ಹೆಚ್ಚಾಗ್ತೈತಿ. ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಖಂಡಿತ ತರಿಸ್ಕೊಡ್ರಿ. ರೇಟ್ ಭಾಳ ಇಲ್ಲ, ಒಂದು ನೂರು ರೂಪಾಯಿ ಅಷ್ಟು ಇರ್ಬೋದು ಅಷ್ಟೇ. ಆನ್ಲೈನ್ ಒಳಗೆ ಎಲ್ಲ ಕಡೆಯೂ ಸಿಗ್ತೈತಿ. ನಿಮ್ಮ ಲೋಕಲ್ ಶಾಪ್ ಒಳಗೂ ಇದು ಕೊಡ್ರಿ ಅಂದ್ರೆ ಕೊಡ್ತಾರೆ. ಅಂಟು ಅಂತ ಹೇಳ್ತೀವಲ್ಲ, ಅದೇ ಇದು. ಬಟ್ ಇದ್ರೊಳಗೆ ಎರಡು ಥರ ಬರ್ತವೆ ಅಷ್ಟೆ. ಇದು ಬಾದಾಮ್ ಗೋಂದ್ ಅಂತೇಳಿ ತರ್ಸ್ಕೋರಿ, ತರಿಸ್ಕೊಂಡು ಇದನ್ನು ಯೂಸ್ ಮಾಡ್ಕೋಬೋದು. ಈ ರೀತಿ ನಾನು ಇದನ್ನು ಮೀಶೋ ಒಳಗೆ ಚಲೋ ಸಿಗ್ತೈತಿಲ್ಲ ಅಂತ ಅಂದ್ಕೊಂಡೆ, ಬಟ್ ಚಲೋ ಸಿಕ್ಕೈತಿ ಪ್ರಾಡಕ್ಟ್. ಎಷ್ಟೋ ನೂರು ರೂಪಾಯಿನೋ ನೂರ ಮೇಲೆ ಎಷ್ಟೋ ಕೊಟ್ಟಿನಿ ನಾನು, ನೆನಪಿಲ್ಲ, ಭಾಳ ದಿನ ಆಯಿತು ತರಿಸಿ. ಅದು ಒಂದು ನಾಲ್ಕೈದು ನೆನೆ ಹಾಕಿದೆ ಅಂತಂದ್ರೆ ನನಗೊಂದು ವಾರ ಬರ್ತೈತಿ ಅದು ಅಷ್ಟೇ. ಭಾಳ ಏನು ಖರ್ಚು ಇಲ್ಲ, ಆರೋಗ್ಯಕ್ಕೂ ಭಾಳ ಒಳ್ಳೆಯದು, ಭಾಳ ಯೂಸ್ಫುಲ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು ಇದು. ನಮ್ಮ ಮನೆಯೊಳಗೆ ಈ ಏನು ಲಿಕ್ವಿಡ್ ಬಾಟಲ್ಸ್ ಇಷ್ಟು ಅದಾವು, ಇನ್ನೂ ತೆಗೆದಿಟ್ಟೀನಿ. ಒಂದು ತ್ರೀ ಮಂತ್ಸಿಗೆ ಒಂದು ಅಥವಾ ಟೂ ತ್ರೀ ಮಂತ್ಸಿಗೆ ಅಂತೂ ಒಂದು ಬರ್ತೈತಿ ಬಾಕ್ ಡಬ್ಬಿ ಇದು. ಇನ್ನೂ ಒಂದು ಹತ್ತು ಹನ್ನೆರಡು ಅದಾವೆ. ಇದರಿಂದ ನಾನು ರೀಯೂಸ್ ಯಾವ ರೀತಿ ಮಾಡ್ಕೊಳ್ಳೋದಂತ ತೋರಿಸೀನಿ. ಆ ವಿಡಿಯೋ ನೋಡಿಲ್ಲ ಅಂದ್ರೆ ನೋಡ್ರಿ. ಈ ಬಾಕ್ಸ್ ನಾವು ಬಿಸಾಕೋಕ್ಕಿಂತ ಇದರಿಂದ ನಾವು ರೀಯೂಸ್ ಮಾಡ್ಕೋಬೋದು. ಭಾಳ ಅಂದ್ರೆ ಭಾಳ ಕ್ಯೂಟ್ ಅದಾವು ಬಾಕ್ಸ್. ಸುಮ್ಮನೆ ಬಿಸಾಕೋ ಬದಲು ಏನಾರ ನಾವು ಮಾಡ್ಬೋದಲ್ಲ ಇದರಿಂದ. ಇನ್ನು ಬಟ್ಟೆ ಒಂದಿಷ್ಟು ವಾಶ್ ಮಾಡಬೇಕು. ಡ್ರೈನೇಜು ಫುಲ್ ಬ್ಲಾಕ್ ಆಗಿತ್ತು. ಇದು ನಾವು ರಿಪೇರಿ ಮಾಡೋಕ್ಕಂತ ಹೇಳಿದ್ವಿ, ಬಟ್ ಅವರು ಒಂದು ಮಾಡಕ್ಕೆ ಒನ್ ತೌಸಂಡ್ ಆಗ್ತೈತೆ ಅಂತ ಹೇಳಿದರು.
ಕ್ಲೀನ್ ತೌಸಂಡ್.
ಅದಕ್ಕೆ ನಾವು ಏನು ಮಾಡಿದ್ವಿ, ನಾವೇ ಅದು ಸೊಲ್ಯೂಷನ್ ಕಂಡು ಹಿಡ್ಕೊಂಡ್ವಿ. ಒಂದು ತೌಸಂಡ್ ಬದಲು ಒಂದು ಎರಡು ನೂರು ರೂಪಾಯಿದೊಳಗೆ ಕೆಲಸ ಆಯ್ತು ಅಂತಲೇ ಹೇಳ್ಬೋದು. ಅದು ಯಾವ ರೀತಿ ನಿಮ್ಮ ಮನೆಯೊಳಗೂ ಹೇಳೋಕ್ಕಾಗಲ್ಲ. ಈಗ ಡ್ರೈನೇಜು ಮತ್ತು ಇದು ಸಿಂಕ್ ನೀರೆಲ್ಲ ಬ್ಲಾಕ್ ಆಗಿಬಿಟ್ಟಿರ್ತೈತಿ, ಅಲ್ಲೇ ನಿಂತ್ಬಿಟ್ಟಿರ್ತೈತಿ. ಆವಾಗ ಏನು ಮಾಡ್ಬೇಕಂತ ತಿಳಿಯಲ್ಲ, ಒಂಥರ ನೆಗೆಟಿವ್ ಅಂತ ಅನಿಸ್ಬಿಡ್ತೈತಿ, ನೆಗೆಟಿವ್ ಎನರ್ಜಿ ಅಂತ ಅನಿಸ್ಬಿಡ್ತೈತಿ. ಸೊ ನಾವೇ ಅದು ಒಂದು ಸೊಲ್ಯೂಷನ್ ಕಂಡು ಹಿಡ್ಕೊಂಡ್ಬಿಟ್ರೆ ಯಾವಾಗ ಬೇಕು ಅವಾಗ ಆ ರೀತಿ ಆದಾಗ ನಾವು ಕ್ಲೀನ್ ಮಾಡ್ಬೋದು. ಸೊ ಅದು ನಿಮ್ಮ ಜೊತೆಗೆ ನಾನು ಆಮೇಲೆ ಶೇರ್ ಮಾಡ್ತೀನಂತ. ಇವತ್ತು ಮಧ್ಯಾಹ್ನ ನಾನು ಜೋಳದ ರೊಟ್ಟಿ ಮಾಡಿದ್ದೆ. ಅಂದ್ರೆ ಬೆಳಗ್ಗೆ ಒಂದು ಸ್ವಲ್ಪ ಮಾಲ್ಟ್ ಕುಡಿಯೋದ್ರಿಂದ ಹನ್ನೆರಡುವರೆ ಒಂದು ಗಂಟೆ ಅನ್ನೋಷ್ಟರಲ್ಲಿ ಅಡುಗೆ ಎಲ್ಲ ರೆಡಿಯಾಗಿಬಿಡ್ತೈತಿ. ಕರೆಕ್ಟ್ ಒಂದು ಗಂಟೆ ಒಳಗಡೆ ಊಟ ಮುಗಿತೈತಿ ನಮ್ಮದು. ಇನ್ನೊಂದು ಮೂರು ರೊಟ್ಟಿ ಉಳ್ದಾವು. ಒಂದು ಏಳರಿಂದ ಎಂಟು ರೊಟ್ಟಿ ಮಾಡಿದ್ರೆ ಅದರಲ್ಲಿ ಒಂದು ರೊಟ್ಟಿ ಅಂತೂ ಉಳ್ದೇ ಉಳ್ದೈತೆ, ಒಂದು ಎರಡು ರೊಟ್ಟಿ. ಆಫೀಸಿಗೆ ಕಳಿಸ್ದೆ ಅಂದ್ರೆ ಉಳಿಯಲ್ಲ, ಯಾಕಂದ್ರೆ ಅವರು ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಂಡು ಊಟ ಮಾಡ್ತಾರಲ್ಲ, ಹಂಗಾಗಿ ಇನ್ನೊಂದಿಷ್ಟು ಉಳ್ದಾವ ರೊಟ್ಟಿ ಮಧ್ಯಾಹ್ನದ್ದು.
ಮತ್ತೇನಂದ್ರೆ ಸಾರಿ, ಇದು ಪುಂಡೆ ಪುಂಡೆ ಪಲ್ಯ ಬೇಳೆ ಅಂತ ಉತ್ತರ ಕರ್ನಾಟಕ ಸೈಡ ಪುಂಡಿ ಸೊಪ್ಪಿನ ಮತ್ತು ಕ ಹೆಸ್ರು ಕಾಳು ಹಾಕಿ ಮಾಡಿದ್ದಿದು. ತೊಗರಿ ಬೇಳೆ ಹಾಕಿನೂ ಮಾಡ್ತಾರೆ, ಬಟ್ ನಾನು ಈಗ ಬೇಸಿಗೆ ಎಲ್ಲ ತಂಪಿರಲಿ ಅಂತ. ಆಮೇಲೆ ಹೆಸ್ರು ಸಾರಿ ತೊಗರಿ ಬೇಳೆ ಏನೈತಲ್ಲ ಸ್ವಲ್ಪ ಪಿತ್ತ ಆಗ್ತೈತಿ, ಆ್ಯಸಿಡಿಟಿ ಆಗ್ತೈತಿ. ಹೆಸ್ರು ಕಾಳು ಅಂದ್ರೆ ಭಾಳ ಒಳ್ಳೆಯದು ಆರೋಗ್ಯಕ್ಕೆ, ಹಾಗಾಗಿ ಇದೇ ಹಾಕಿ ಮಾಡಿದ್ದೆ. ಅದಾದಮೇಲೆ ಟೊಮೆಟೊ ಸಾಂಬಾರು. ಇಲ್ಲಿ ಕರೆಂಟ್ ಇಲ್ಲ, ಕಿಟಕಿ ಬೆಳಕಿನೊಳಗೆ ಮಾಡತ್ತೀನಿ, ಹಂಗಾಗಿ ಕ್ಲಾರಿಟಿ ಅಷ್ಟು ಇಲ್ಲ ಅನ್ಕೊತೀನಿ. ಇದು ಬಂದು ಟೊಮೆಟೊ ಸಾರು ರಸಮ್ ಥರ ಮಾಡಿದ್ದೆ. ಆಮೇಲೆ ಇದು ರೈಸ್ ನೋಡಿರಿ, ಒಂದು ಸಣ್ಣ ಕಪ್ಪಷ್ಟು ಹಾಕ್ತೀನಿ. ಒಂದೇ ಒಂದು ಟೀ ಟೀ ಕಪ್ ಇರುತ್ತಲ್ಲ ಅಷ್ಟೇ ನಾನು ಅಕ್ಕಿ ಹಾಕಿರ್ತೀನಿ. ಅದರೊಳಗೆ ಎಷ್ಟು ಅನ್ನ ಉಳ್ದಿರ್ತೈತಿ. ಮತ್ತು ನೈಟಿಗೆ ಇಷ್ಟರ ಮೇಲೆ ಬಿಟ್ಬಿಡ್ತೀನಿ, ಅನ್ನ ಮಾಡಲ್ಲ ನಾನು. ನೈಟ್ ರೈಸು ಉಣ್ಣೋದು ಕಡಿಮೆ. ಸೊ ಇದು ಇಷ್ಟ ಆಯಿತು. ಆಮೇಲೆ ಮಜ್ಜಿಗೆ ಮಾಡಿದ್ದೆ, ಇನ್ನೂ ಇಷ್ಟು ಮಜ್ಜಿಗೆ ಉಳ್ದೈತಿ. ಇದನ್ನ ಮ್ಯಾಗಿನ ನೀರು ಚೆಲ್ಲಿ ಮತ್ತೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಕುಡಿಬೋದು. ಆಮೇಲೆ ಇದಿಷ್ಟು ನಮ್ಮ ಇವತ್ತಿನ. ಆಮೇಲೆ ಸಲಾಡ್ಸು ಸಲಾಡು ಎಲ್ಲ ಕಟ್ ಮಾಡಿದ್ದೆ, ಉಳ್ಳಾಗಡ್ಡಿ ಸೊಪ್ಪನ್ನು ಎಲ್ಲ ಕಟ್ ಮಾಡಿದ್ದೆ, ಅದನ್ನು ತಿಂದಾಯ್ತಲ್ಲ, ಹಂಗಾಗಿ ಶೇರ್ ಮಾಡೋಕ್ಕಾಗಲಿಲ್ಲ. ಫಸ್ಟು ಒಂದು ಗಂಟೆ ಅದು ಆಗೋಕ್ಕಿಂತ ಮುಂಚೆನೇ ಹಶ್ವಾಗಿಬಿಡ್ತೈತೆಪ್ಪ, ಯಾಕಂದ್ರೆ ಬೆಳಗ್ಗೆ ಟಿಫಿನ್ ಮಾಡಿರಲ್ಲ, ಹಶ್ವಾಗಿಬಿಟ್ಟಿರ್ತೈತಿ. ಹಂಗಾಗಿ ಯಾವುದೂ ವಿಡಿಯೋ ಶೇರ್ ಮಾಡ ಮಾಡೋಕ್ಕಾಗಲ್ಲ ನನಗೆ. ಸೌತೆಕಾಯಿ, ಕ್ಯಾರೆಟು ಮತ್ತು ಏನಾದರೂ ಮೆಂತ್ಯ ಸೊಪ್ಪು ಅದಿದ್ದರೆ ಅದು ಹಚ್ಕೊಂಡು ಊಟ ಮಾಡೋದು. ಆದಷ್ಟು ಹಸಿ ಸೊಪ್ಪು ಬಳಸೋದು ಒಳ್ಳೆಯದಲ್ಲ. ಹಾಗಾಗಿ ಈಗಂತಲ್ಲ, ಮುಂಚೆಯಿಂದ ನಮ್ಗೆ ಆ ಹ್ಯಾಬಿಟ್ ಐತಿ ಹಸಿ ಸೊಪ್ಪು ತಿನ್ನೋದು. ನೋಡಿರಿ ನಮ್ಮ ಮನೆ ಪಾತ್ರೆ ಎಷ್ಟು ಕ್ಯೂಟ್ ಅದಾವ ಅಂತೇಳಿ. ಓಕೆ, ಈಗ ಇಷ್ಟು ಆಯಿತು. ಇನ್ನು ಇದ್ರೊಳಗೆ ಹುಣಸೆ ಹಣ್ಣು ನೆನೆ ಇಟ್ಟಿದ್ದೈತಿ. ಒಂದು ವಾರಕ್ಕಾಗಷ್ಟು ನಾನು ಪ್ಯೂರಿ ಥರ ಮಾಡಿಟ್ಬಿಟ್ಟಿರ್ತೀನಿ. ಹುಣಸೆ ಹಣ್ಣಿನ ರಸ ಆಗುತ್ತೆ ಒಂದು ವಾರಕ್ಕೆ. ಇನ್ನು ಇಷ್ಟು ಪಾತ್ರೆ ಅದಾವೆ, ಪಾತ್ರೆ ತೊಳೆದು ಮತ್ತು ನಿಮಗೆ
ಆಲ್ಮೋಸ್ಟ್ ನನ್ನ ಹಳೆಯ ವ್ಯೂವರ್ಸ್ ಇದ್ರೆ ಗೊತ್ತಿರ್ತೈತಿ, ನಾನು ಅವಾಗಿನ ಕೆಲಸ ಆವಾಗಲೇ ಕಂಪ್ಲೀಟ್ ಮಾಡಿಬಿಡ್ತೀನಿ. ಅದು ಆರಾಮಿರಲಿ ಆರಾಮಿಲ್ಲದೆ ಇರಲಿ, ಆದಷ್ಟು ಆವಾಗಿನ ಕೆಲಸ ಆವಾಗಲೇ ಮುಗ್ಸೋಕೆ ಟ್ರೈ ಮಾಡ್ತೀನಿ. ಸೊ ಊಟ ಎಲ್ಲ ಆದಮೇಲೆ ಪಾತ್ರೆ ಎಲ್ಲ ತೊಳೆದಿಟ್ಟು, ಈಗ ಊಟ ಆದಮೇಲೆ ಸ್ವಲ್ಪ ಜಾಸ್ತಿ ನೀರು ಕುಡಿಬಾರ್ದು ಅಂತ ಅವಾಗೇನು ಜಾಸ್ತಿ ನೀರು ಕುಡ್ದಿರಲ್ಲ. ಸೊ ಪಾತ್ರೆ ಎಲ್ಲ ತಿಕ್ಕಷ್ಟರಲ್ಲಿ ಒಂದು ಹತ್ತು ಇಪ್ಪತ್ತು ನಿಮಿಷ ಆಗಿಬಿಡ್ತೈತಿ. ಆಮೇಲೆ ಟ್ಯಾಬ್ಲೆಟ್ಸ್, ಕ್ಯಾಲ್ಸಿಯಮ್ ಟ್ಯಾಬ್ಲೆಟ್ ಕೊಟ್ಟಾರ. ನನ್ನ ಜೀವನ್ದಾಗ ಆಗಿ ಬರ್ಲಾರ್ದಂದ್ರೆ ಇದೆ. ನಾನು ಹಾಸ್ಪಿಟ್ಲಿಗೆ ಹೋಗ್ಲಾರ ರೀಸನು ಇದೆ, ನಾನು ಟ್ಯಾಬ್ಲೆಟ್ ತೊಗೊಳ್ದಂದ್ರೆ ಕುತ್ತಿಗೆ ಬಂದುಬಿಡ್ತೈತಿ. ಸೊ ಆದರೂ ಏನೂ ಮಾಡೋಕ್ಕಾಗಲ್ಲ, ಲೈಫಲ್ಲಿ ಬಂದಿದ್ದೆಲ್ಲನೂ ನಾವು ಸ್ವೀಕರಿಸಲೇಬೇಕು. ಟ್ಯಾಬ್ಲೆಟ್ ತೊಗೊಂಡು ನೀರು ಕುಡಿದೆ.
ಅನಿವಾರ್ಯ, ಏನೂ ಮಾಡೋಕ್ಕಾಗಲ್ಲ. ಸೊ ಟ್ಯಾಬ್ಲೆಟ್ ತೊಗೋಬೇಕಾದ್ರೆ ಆ ಪರಿಸ್ಥಿತಿ ಅಪ್ಪ, ಯಾರಿಗೆಲ್ಲ ಟ್ಯಾಬ್ಲೆಟ್ ತೊಗೊಳ್ಬೇಕಾದ್ರೆ ಈ ರೀತಿ ಫೀಲ್ ಆಗ್ತೈತೆ ಅಂತ ತಿಳಿಸ್ರಿ. ಇದು ಸ್ವಲ್ಪ ಓಲ್ಡ್ ವೀಡಿಯೋ, ಇದ್ರೊಳಗೆ ಆ್ಯಡ್ ಮಾಡಿ ನಾನು. ಆವಾಗ ಭಾಳ ದಿನದಿಂದ ಅಕ್ಕ ಒಂದು ಸಲ ಬಂದಿದ್ದರು ಅಂತ ಹೇಳಿದೆ. ಆವಾಗ ಬ್ಲೌಸು ಕಟ್ ಮಾಡಿಕೊಡು, ನಾನು ಟ್ರೈ ಮಾಡ್ತೀನಿ ಅಂತ ಹೇಳಿದ್ಕೆ ಕಟ್ ಮಾಡಿಕೊಟ್ಟಿದ್ಲು. ಹೊಲ್ದೆ ನಾನು ಇವತ್ತು. ಅದು ಖುಷಿ ಆಯಿತು, ಯಾರ್ದು ಎಲ್ಪ್ ಇರಲಾರ್ದ ಕೇಳಲಾರ್ದ ಅಕ್ಕ ಕಟ್ ಮಾಡಿಕೊಟ್ಟಿದ್ದು ಬ್ಲೌಸು ಹೊಲ್ದೀನಿ. ಬಟ್ ಇದ್ರಾಗ ಏನು ಮಿಸ್ಟೇಕ್ ಮಾಡೀನಿ ನೋಡೋಣ ಅಂತ ಯಾರು ಕರೆಕ್ಟಾಗಿ ನೋಡಿ ನನಗೆ ಕಮೆಂಟ್ ಹಾಕ್ತೀರ ಅಂತೇಳಿ ನಾನು ಅದ್ರಾಗ ಒಂದು ಮಿಸ್ಟೇಕ್ ಮಾಡೀನಿ. ಸೊ ಅದು ಯಾರು ಕಂಡುಹಿಡಿತೀರ ಅಂತೇಳಿ ನೋಡ್ತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ ಶುರು ಮಾಡಿಕೊಂಡೆ ನಾನು. ಅವತ್ತೇನು ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ, ಜಾಸ್ತಿ ಏನು ಶೇರ್ ಮಾಡೋದೂ ಇರಲಿಲ್ಲ. ಹಂಗಾಗಿ ಯಾಕೋ ವಿಡಿಯೋ ಸ್ವಲ್ಪ ಒಂಥರ ಕಲರ್ ಚೇಂಜ್ ಆಗೋದು ಈ ರೀತಿ. ನಾನು ಹಸ್ಬೆಂಡ್ ಫೋನಿಂದನೇ ಆ ವಿಡಿಯೋ ಶೂಟ್ ಮಾಡತ್ತೀನಿ. ನನ್ನ ಫೋನೊಳಗೆ ಕ್ಲ್ಯಾರಿಟಿನೂ ಬರಲ್ಲ, ವರ್ಕು ಆಗಲ್ಲ ಚಂದಾಗ. ಸೊ ಹಂಗಾಗಿ ಹಸ್ಬೆಂಡ್ ಫೋನಿಂದನೇ ನಾನು ಶೂಟ್ ಮಾಡತ್ತೀನಿ. ಅವ್ರ ಫೋನ್ ವಿಚಿತ್ರ ಇರ್ತೈತಪ್ಪ, ಕೆಲವೊಂದು ಸಲ ಕ್ಲ್ಯಾರಿಟಿನೇ ಬರಲ್ಲ. ಆಮೇಲೆ ವಿಡಿಯೋ ಎಡಿಕ್ ಎಡಿಟ್ ಮಾಡೋಕೆ ಹೋದ್ರೆ ವಾಯ್ಸು ಕಟ್ ಕಟ್ ಕೇಳಿಸ್ತದೆ. ಸೊ ನಾನು <laughs> ಒಂದು ಸ್ವಲ್ಪ ಯೂಟ್ಯೂಬ್ ಯಾಕೆ ಬಿಟ್ಟು ಯಾಕೆ ಬಿಟ್ಟು ಅಂತ ಕ್ವಶನ್ಸ್ ಕೇಳಿ ಕೇಳಿ ಸಾಕಾಗಿತ್ತು. ಹಂಗಾಗಿ ಅಟ್ಲೀಸ್ಟ್ ವಾರದಾಗ ಒಂದು ಮೂರು ವಿಡಿಯೋಸನ್ನ ಹಾಕಿದ್ರಾಯಿತು ಅಂತ ಏನೋ ಪ್ರಯತ್ನ ಮಾಡತ್ತೀನಿ. ಹಸ್ಬೆಂಡ್ ಫೋನಿಂದ ಲಾಗಿನ್ ಆಗಿ ಅವ್ರ ಫೋನಿಂದ ಅಪ್ಲೋಡ್ ಮಾಡತ್ತೀನಿ. ಆಮೇಲೆ ಮತ್ತೆ ಎಲ್ಲ ಮಾರ್ನಿಂಗ್ ನಂದು ರೂಟೀನ್ ಕಂಪ್ಲೀಟ್ ಎಲ್ಲ ಮುಗಿಸ್ದೆ. ನಾನು ಏನೇನೋ ಮಾರ್ನಿಂಗ್ ಡಿಟಾಕ್ಸ್ ಡ್ರಿಂಕ್ ಅದೆಲ್ಲನೂ ತೊಗೊಂಡು ಆದಮೇಲೆ ಕೆಲವೊಬ್ಬರು ಎಕ್ಸಸೈಸ್ ಆದಮೇಲೆ ಯೋಗ ಆದಮೇಲೆ ಕುಡಿತಾರೆ. ಬಟ್ ನನಗೇನು ಗೊತ್ತಿಲ್ಲ, ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು ಕುಡಿದು ಆಮೇಲೆ ಡಿಟಾಕ್ಸ್ ಡ್ರಿಂಕ್ ಕುಡಿದು ಸ್ವಲ್ಪ ಬೇಸಿಕ್ ಎಕ್ಸಸೈಸ್ ಮಾಡಬೇಕು ಅಂತ ಮಾಡ್ತೀನಿ. ಕಂಪ್ಲೀಟ್ ನಾನೇನು ಇಲ್ಲಿ ಶೇರ್ ಮಾಡಿಲ್ಲ, ನನಗಷ್ಟು ಕಂಫರ್ಟೇಬಲು ಇಲ್ಲ. ಒಂದು ಫೈವ್ ಟೆನ್ ಏನು ಪರ್ಸೆಂಟೇಜ್ ಅಷ್ಟೇ ನಾನಿಲ್ಲಿ ತೋರಿಸೀನಿ. ಬೆಳಿಗ್ಗೆ ಒಂದು ಇಪ್ಪತ್ತು ನಿಮಿಷ ಇಲ್ಲ ಅರ್ಧ ಗಂಟೆ, ಈವ್ನಿಂಗ್ ಒಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಮಾಡ್ತೀನಿ ಅಷ್ಟೆ. ವಾಕಿಂಗ್ ಮಾಡೋಕ್ಕಿಂತ ನಾವು ಈ ರೀತಿ ವಾಕಿಂಗ್ ಮಾಡ್ಬೋದು, ಬಟ್ ಹೆಚ್ಚಾಗಿ ನಾವು ಎಕ್ಸಸೈಸ್ ಮಾಡೋದ್ರಿಂದ ಕ್ಯಾಲೋರಿ ಬರ್ನ್ ಆಗಲಿಕ್ಕೆ ಎಲ್ಪ್ ಆಗ್ತೈತಿ. ಈಗ ನಾನು ಮಾಲ್ಟ್ ರೆಡಿ ಮಾಡತ್ತೀನಿ. ಸೊ ಮಾಲ್ಟ್ ರೆಡಿ ಮಾಡಿಟ್ಟು ಕಸ ಎಲ್ಲ ಗುಡಿಸಿ ಮತ್ತು ಮನೆ ಒರೆಸಿ ಸ್ನಾನ ಪೂಜೆ ಆಗೋಷ್ಟರಲ್ಲಿ ಮಾಲ್ಟು ತಣ್ಣಗಾಗ್ತೈತಿ, ಆವಾಗ ಆರಾಮಾಗಿ ಕುಡಿಬೋದು ಅಂತೇಳಿ ಮಾಲ್ಟ ರೆಡಿ ಮಾಡತ್ತೀನಿ. ಆಮೇಲೆ butterfly exercise, wall of the leg ಇವೆಲ್ಲನೂ ಕಂಪ್ಲೀಟ್ ಶೇರ್ ಮಾಡ್ಬೇಕಂದ್ರೆ ನನಗಷ್ಟು ಯಾಕೋ ಇಷ್ಟ ಆಗಲಿಲ್ಲ. ಹಂಗಾಗಿ ಸುಮ್ಮನೆ ಮೇಲ್ ಮೇಲಿಂದ ಒಂದಿಷ್ಟು ಶೇರ್ ಮಾಡ್ಕೊಂಡೀನಿ. ಇದೊಂದು ಸಿಂಪಲ್ ವಿಡಿಯೋ. ಸೊ ಇದು ಎಷ್ಟರ ಮಟ್ಟಿಗೆ ನಿಮ್ಗೆ ರೀಚ್ ಆಗುತ್ತೋ ಏನೋ ನನಗೆ ಗೊತ್ತಿಲ್ಲ, ಬಟ್ ಇವತ್ತಿನ ವ್ಲಾಗ್ ಮಾತ್ರ ಇಷ್ಟೇ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಂತ.
ಈ ಕಬ್ಬು ನಮ್ಮ ಅಪಾರ್ಟ್ಮೆಂಟಲ್ಲಿ ಭಾಗ್ಯ ಸಿಸ್ಟರ್ ಅದಾರಲ್ಲ, ಅವ್ರು ಕೊಟ್ಟಿದ್ದು, ಅವರು ತೋಟದಲ್ಲಿ ಬೆಳೆದಿದ್ದು. ಎಷ್ಟು ಸೂಪರ್ ಇತ್ತು ಅಂತಂದ್ರೆ ನಿಜವಾಗ್ಲೂ ಈಗಲೂ ನನಗೆ ಎಡಿಟ್ ಮಾಡಬೇಕಾದ್ರೆ ಕ್ರೇವಿಂಗ್ಸ್ ಆಗ್ತಿತ್ತು ಕಬ್ಬು ತಿನ್ಬೇಕಂತೇಳಿ, ಅಷ್ಟು ಮಸ್ತಿತ್ತು. ನಾನು ವೀಡಿಯೋ ಮಾಡ್ತಿರ್ಲಿಲ್ಲಲ್ಲ, ಅವಾಗ ಕೆಲವೊಂದು ಕ್ಲಿಪ್ಸ್ ತೊಗೊಂಡಿದ್ದು ಆ್ಯಡ್ ಮಾಡೀನಿ. ಸೊ ಸಿಗೋಣಂತ್ರಿ ಮುಂದಿನ ಒಂದು ವ್ಲಾಗ್ನ್ಯಾಗ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಹೊಸಬ್ರು ನೋಡತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇದರಲ್ಲಿ ಏನಾದರೂ ನಾನು ಹೇಳೋದು ಮಿಸ್ ಮಾಡಿದ್ದೆ ಅಂತ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. Thank you for the watching. Thank you.